ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಬಗಾಯ ಅಲ್ಲ ಅನ್ನೋ ಸತ್ಯ ಗೊತ್ತಾಯಿತು, ತಾಂಡವ್ಗೆಯಲ್ಲಿ ಭಜನೆ ನಡೀತಿಲ್ಲ ಅನ್ನೋ ಸತ್ಯ ಗೊತ್ತಾಯಿತು. ಹಾಗಿದ್ರೆ ಮ್ಯಾಗ್ನಿಫರಾ ಮೋಸ ನೂಡಲ್ಸ್ ಕತೆ ಏನು? ಹಾಗಿದ್ರೆ ಇಲ್ಲಿ ಬಂದಿರೋ ಗೆಸ್ಟ್ ಮುಂದೆ ಹೋಟೆಲ್ ಮರ್ಯಾದೆ ಹೋಗುತ್ತಾ ಅಥವಾ ಉಳಿಸೋದೇ ಭಾಗ್ಯನ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಲ್ಲಿ ಕುಸುಮ ಆಂಟಿ ಪ್ರಜ್ಞೆ ತಪ್ಪಿ ಬಿದ್ದಿರೋದ್ರಿಂದಾಗಿ ಆ ಒಂದು ನೂಡಲ್ಸ್ನ ತರೋದಕ್ಕೆ ಭಾಗ್ಯಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಬಂದಿರೋ ಫುಡ್ ರಿವ್ಯೂವರ್ ಮುಂದೆ ಆ ಸ್ಪೆಷಲ್ ಫುಡ್ನ ಇಡ್ತೇ ಇದ್ದರೆ ಇಲ್ಲಿ ಅವ್ರು ಬರೆಯೋ ರಿವ್ಯೂ ಇಂದ ಹೋಟೆಲ್ ಮುಚ್ಚಬೇಕಾಗೋ ಸಮಯ ಬರುತ್ತೆ. ಅದಕ್ಕೋಸ್ಕರನೇ ಇಲ್ಲಿ ಮ್ಯಾಗ್ನಿಫೆರಾ ಮೋಸ ನೂಡಲ್ಸ್ ಬರ್ತಿಲ್ವಲ್ಲ ಅನ್ನೋ ಟೆನ್ಷನ್ ಶುರುವಾಗಿದೆ ಸೂಪರ್ವೈಸರ್ಗೆ. Because ಭಾಗ್ಯ ಕೈಯಲ್ಲಿ ಅದನ್ನು ನೋಡ್ತಾ ಇರೋ ಅವರು ಭಾಗ್ಯ ಬರ್ತಿದ್ದಾಗೆ ಎಲ್ಲಿ ಅಂತ ಕೇಳ್ತಿದ್ರೆ ಅದು ಇಲ್ಲ ಸರ್, ಮಾಡೋರಿಗೆ ಹುಷಾರಿಲ್ವಂತೆ, ಹಾಗಾಗಿ ಅವ್ರು ಕೊಡಲಿಲ್ಲ ಅಂದಾಗ ಏನು ಕೊಡಲಿಲ್ಲ ಅಂತಿದ್ರ? ಇವತ್ತು ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ ಗೊತ್ತಾ, ಅವ್ರ ಮುಂದೆ ಅದನ್ನು ನಾವು ಕೊಡಲೇಬೇಕಾಗ್ದ. ಅವ್ರು ಏನಾದರೂ ರಿವ್ಯೂ ಬರೆದ್ರೆ ಈ ಹೋಟೆಲ್ ಒಂದು ಅದೃಷ್ಟನೇ ಬದಲಾಗ್ಬಿಡತ್ತೆ. ಇಲ್ಲಾಂದರೆ ಅವ್ರು ಬ್ಯಾಡಾಗಿ ರಿವ್ಯೂ ಬರೆದ್ರು ಅಂದರೆ ಖಂಡಿತ ಹೋಟೆಲ್ನೇ ಮುಚ್ಚಬೇಕಾಗೋ ಸಮಯ ಬರುತ್ತೆ. ಅಂಥ ಫುಡ್ ರಿವ್ಯೂವರ್ ಅವರು, ಅಂಥ ಫುಡ್ ರಿವ್ಯೂವರ್ ಮುಂದೆ ಅವ್ರು ಟೇಸ್ಟ್ ಮಾಡೋಕೆ ಬಂದಿರೋದೇ ಈ ಒಂದು ಸ್ಪೆಷಲ್ ಡಿಶ್ನ. ಅಂಥವ್ರ ಮುಂದೆ ನಾವಿವತ್ತು ಅದನ್ನು ಕೊಡದೇ ಇದ್ದರೆ ಏನಾಗುತ್ತೆ ಅಂತ ಗೊತ್ತಿದೆಯಾ ನಿಮಗೆ ಅಂತ ಸೂಪರ್ವೈಸರ್ ಕೋಪ ಮಾಡ್ಕೋತಿದ್ದಾರೆ. ಭಾಗ್ಯನ ಯಾರು ಇವ್ರನ್ನ ಕಳಿಸಿದ್ದು ತರೋದಕ್ಕೆ ಅಂದಾಗ ಹಿತ ನಾನೇ ಸರ್ ಅಂತ ಹೇಳ್ತಾರೆ. ನಂತರ ಇಲ್ಲಿ ಭಾಗ್ಯಗೆ ತೊಗೊಂಡು ಬರಬೇಕಲ್ವಾ ಅಂತ ಹೇಳ್ತಿದ್ರೆ, ಅಂಥದ್ದು ಏನು ಸರ್ ಸ್ಪೆಷಲ್, ಅದು ನಾವೇ ಕೂಡ ಮಾಡಬಹುದಲ್ವಾ ಅಂತ ಕೇಳ್ತಿದ್ದಾರೆ. ನಾವೇ ಮಾಡಬಹುದು ಇಲ್ಲ ಅಂತ ಹೇಳ್ದ, ನಾವು ಕೂಡ ಎಷ್ಟು ಬಾರಿ ಪ್ರಯತ್ನ ಪಟ್ಟಿದ್ದೀವಿ, ತುಂಬಾ ಎಕ್ಸ್ಪರ್ಟ್ಸ್ ಇದ್ದಾರೆ ನಮ್ಮ ಹತ್ರ, ಆದರೆ ಆ ಒಂದು ಟೇಸ್ಟ್ ಬರಲಿಲ್ಲ. ಆ ಟೇಸ್ಟ್ ಎಷ್ಟು ಚೆನ್ನಾಗಿದೆ ಗೊತ್ತಾ, ಮಧ್ಯಾಹ್ನದೊಳಗೆ ಎಷ್ಟು ಆರ್ಡರ್ ಕೊಟ್ಟರು ಕೂಡ ಖಾಲಿ ಆಗಿಬಿಡುತ್ತೆ. ಅದರಲ್ಲೂ ಇತ್ತೀಚೆಗಂತೂ ಅದು ಸಾಂಪ್ರದಾಯಿಕವಾಗಿ ಮಾಡ್ತಿದ್ದಾರೆ ಅನಿಸುತ್ತೆ, ಅದರ ಟೇಸ್ಟೇ ಬೇರೆ ಇದೆ, ಅಷ್ಟು ಚೆನ್ನಾಗಿರತ್ತದು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮಗೆ ಫುಡ್ ರಿವ್ಯೂವರ್ ಗೊತ್ತಿದೆಯಾ ಅಂತ ಹೇಳಿ ತೋರಿಸ್ತಾರೆ. ನೋಡಿದ್ದೀರಾ ಅವ್ರನ್ನ ಅಂದಾಗ ಇಲ್ಲ ಸರ್ ಅಂದಾಗ ಏನಿದು ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಅವ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ಏನು ಅರ್ಥ? ಅವ್ರು ಎಷ್ಟು ದೊಡ್ಡ ಫುಡ್ ರಿವ್ಯೂವರ್ ಗೊತ್ತಾ, ಬಿಗ್ ಜರ್ನಲಿಸ್ಟ್. ಅವ್ರು ಏನಾದರೂ ಕೋಪ ಮಾಡಿಕೊಂಡ್ರು ಅಂದರೆ ಮುಗೀತು ನಮ್ಮ ಕತೆ. ಹೋಗಿ ಇಸ್ಕೊಂಡು ಬನ್ನಿ ಅಂತಿದ್ರೆ ಸರ್ ಅಲ್ಲಿ ಮಾಡೋರಿಗೆ ಹುಷಾರಿಲ್ಲ, ಹಾಗಾಗಿ ಆಗೋದಿಲ್ಲ ಅಂದರು, ಅದಕ್ಕೋಸ್ಕರ ನಾನು ಬಂದ್ಬಿಟ್ಟೆ ಅಂದಾಗ ನೀವೇನು ಧರ್ಮಛತ್ರ ನಡೆಸ್ತಿದ್ರ? ಅವ್ರು ಹೇಳಿದ್ರಂತೆ, ಅವ್ರು ಬಂದ್ರಂತೆ, ಅವ್ರು ಆಗಲ್ಲ ಅಂದರೆ ಬೇರೆಯವ್ರ ಕೈಯಿಂದ ಮಾಡಿಸ್ತಿದ್ರು, ನೀವು ಹಠ ಹಿಡಿದು ತೊಗೊಂಡು ಬರಬೇಕಿತ್ತು, ಅವ್ರ ಹಣೆ ಬರ ಅವ್ರಿಗೆ ಅಂತ ಹೇಳ್ತಿದ್ದಾರೆ. ಆದರೂ ಸರ್ ಹುಷಾರಿಲ್ಲ ಅಲ್ವಾ ಪಾಪ, ಆ ರೀತಿ ಎಲ್ಲ ಮಾತನಾಡೋದು ತಪ್ಪಾಗುತ್ತೆ ಅಲ್ವಾ ಅಂದಾಗ ಏನ್ರಿ ಇದನ್ನೆಲ್ಲ ಕಟ್ಕೊಂಡು ನಮಗೇನಾಗಬೇಕಾಗಿಲ್ಲ, ಅದು ಅವ್ರ ತಲೆನೋವು, ಅವ್ರು ನೋಡ್ಕೋಬೇಕು, ಅದನ್ನು ಕಟ್ಕೊಂಡು ನಾವೇನು ಮಾಡೋಕ್ಕಾಗತ್ತೆ ಅಂತಿದ್ದಾರೆ.
ಸರ್ ಅದೇನು ಅಂತ ಸ್ಪೆಷಲ್ ಡಿಶ್ ಅಂತ ಕೇಳ್ತಿದ್ದಾಳೆ ಭಾಗ್ಯ. ಅದನ್ನು ಅವರು ತೋರಿಸೇ ಬಿಡ್ತಾರೆ. ತೋರಿಸ್ತಿದ್ದಾಗೆ ಅದನ್ನು ನೋಡಿ ಶಾಕ್ ಆಗುತ್ತೆ ಭಾಗ್ಯಾಗೆ. ಸರ್ ಇಷ್ಟೊತ್ತು ನೀವು ತಲೆ ಕೆಡಿಸ್ಕೊಂಡು ಟೆನ್ಷನ್ ಮಾಡ್ಕೋತಿರೋದು ಇದಕ್ಕೋಸ್ಕರನ? ಇದನ್ನು ನಾನು ಮನೇಲಿ ಆಗಾಗ್ಗೆ ಮಾಡ್ತಾನೆ ಇರ್ತೀನಿ. ನನ್ನ ಮಗ ಗುಂಡಣ್ಣಂಗೆ ಇದು ಮೋಸ್ಟ್ ಫೇವ್ರೆಟ್. ಇದನ್ನು ಮಾಡಿದೆ ಅಂದರೆ ಅವ್ನು ಇದನ್ನು ಬಿಟ್ಟು ಬೇರೆ ಯಾವುದು ತಿನ್ನಲ್ಲ. ನಾನು ಎಷ್ಟು ಚೆನ್ನಾಗಿ ಮಾಡ್ತೀನಿ ಗೊತ್ತಾ ಸರ್? ನೀವು ಹೇಳಿದ್ರೆ ನಾನೇ ಮಾಡ್ಕೊಡ್ತೀನಿ ಸರ್ ಅಂತಿದ್ರೆ ಏನ್ರೀ ಮಾತಾಡ್ತಿದ್ರಾ? ಅಡುಗೆಗಂದ ಗೊತ್ತಿದೆಯಾ ನಿಮಗೆ? ಹೋಟೆಲ್ ಮ್ಯಾನೇಜ್ಮೆಂಟ್ನೇ ಸರಿಯಾಗಿ ಮಾಡ್ತಿಲ್ಲ ನೀವು, ಅಂಥದ್ರಲ್ಲಿ ಅಡುಗೆ ಕೂಡ ಮಾಡ್ತೀರಾ? ಸುಮ್ಮನೆ ಇರಿ, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಿಸಿ ನನ್ನ ಕೋಪ ಜಾಸ್ತಿ ಮಾಡಬೇಡಿ. ಈಗ ತಾನೇ ಟೆನ್ಷನಲ್ಲಿದ್ದೀನಿ ನಾನು ಅಂತಿದ್ರೆ ಸರ್ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ, ಹಾಗಾಗಿ ಮನೇಲಿ ಮಾಡ್ತಾನೆ ಇರ್ತೀನಿ, ನಮ್ಮ ಮನೆಯವರೆಲ್ಲ ತುಂಬಾ ಇಷ್ಟಪಟ್ಟು ಇದನ್ನು ತಿಂತಾರೆ ಅಂತ ಭಾಗ್ಯ ಹೇಳ್ತಿದ್ದಾರೆ. ಆದರೂ ಕೂಡ ಭಾಗ್ಯ ಮೇಲೆ ಆ ಸೂಪರ್ವೈಸರ್ಗೆ ನಂಬಿಕೆ ಬರ್ತಿಲ್ಲ. ನಂತರ ಈ ಕಡೆ ಹಿತ ಕೂಡ ಅವ್ರ ಪರ ಮಾತಾಡ್ಸ್ಕೊಂಡು ಬಂದರೆ, ಏನು ರೀ ನೀವೇನು ಕಾಂಟ್ರಾಕ್ಟ್ ತೊಗೊಂಡಿದ್ರ, ಎಲ್ಲದಕ್ಕೂ ಅವ್ರ ಪರವಾಗಿ ನೀವು ಉತ್ತರ ಕೊಡ್ತೀರಾ ಅಂತ ಅಂತ ಕೇಳ್ತಿದ್ದಾರೆ. ಜೊತೆಗೆ ನಿಜವಾಗ್ಲೂ ನೀವು ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿದ್ರ, ಮಾಡಿರೋರು ಯಾರಾದರೂ ನಿಮ್ಮ ಥರ ಮಾತಾಡ್ತಾರಾ ಅಂತ ಕೇಳ್ತಿದ್ದಾರೆ. ನಿಜವಾಗ್ಲೂ ನೀವು ರ್ಯಾಂಕ್ ಸ್ಟೂಡೆಂಟೇನಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಸೂಪರ್ವೈಸರ್. ಆತ ಕಡೆ ತಾಂಡವ್ ಒಳಗಡೆ ಹೋಗಿದ್ದಾರೆ, ನೋಡ್ತಾರೆ ಯಾವುದೇ ಭಜನೆ ನಡೀತಿಲ್ಲ. ಅಲ್ಲಿ ಹೂವು ಮಾರೋರ ಹತ್ರ ಬಂದು ಇಲ್ಲಿ ಭಜನೆ ನಡೀತಿದ್ಯಲ್ಲ ಅಂದಾಗ ಮೊನ್ನೆ ತನಕ ನಡೀತಿತ್ತು, ಆಗ ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಿತ್ತು, ಈಗ ಏನೂ ವ್ಯಾಪಾರ ಆಗ್ತಿಲ್ಲಪ್ಪ ಅಂತ ಹೇಳ್ತಾರೆ. ಭಜನೆ ನಡೀತಿಲ್ವಾ ಅಂತ ಅಂದ್ಕೊಂಡು ಟೆನ್ಷನ್ ಮಾಡ್ಕೊಂಡು ಬರ್ತಾರೆ. ಎಲ್ಲಿ ಹೋಗಿರ್ಬೋದು ಭಾಗ್ಯ ಭಜನೆ ನಡೀತಿಲ್ಲ ಅಂದಮೇಲೆ ಅಂತ ಹೇಳ್ತಿದ್ರೆ ಈ ಕಡೆ ಆಲ್ರೆಡಿ ಶ್ರೇಷ್ಠಗೆ ಸಿಟ್ಟು ಬಂದ್ಬಿಡುತ್ತೆ. ಈ ಕಡೆ ಭಾಗ್ಯಕ್ಕೆ ಕಾಲ್ ಮಾಡ್ತಿದ್ದಾರೆ ತಾಂಡು. ಈ ಕಡೆ ಶ್ರೇಷ್ಠ ಅಂತೂ ಯಾವಾಗಲೂ ಭಾಗ್ಯ ಕುಸುಮ ಆಂಟಿ ಅನ್ಕೊಂಡೇ ಇರು, ಮದುವೆ ಬಗ್ಗೆ ನಿನ್ಗೆ ಯೋಚನೆನೇ ಇಲ್ಲ, ಮದುವೆ ಹತ್ರ ಬರ್ತದೆ, ತುಂಬ ಕೆಲಸ ಬಾಕಿ ಇದೆ, ಇವತ್ತು ಜ್ಯುವೆಲರಿ ಶಾಪ್ಗೆ ಹೋಗಬೇಕು, ಮಂಗಳಸೂತ್ರ ತಗೋಬೇಕು ಅಂತ ಹೇಳಿದ್ರು ಕೂಡ ನಿನ್ಗೆ ಅದ್ರ ಬಗ್ಗೆ ಯೋಚನೆನೇ ಇಲ್ಲ ಅಲ್ವಾ ಅಂತ ಶ್ರೇಷ್ಠ ಕೋಪ ಮಾಡ್ಕೋತಿದ್ರೆ, ಯಾವಾಗಲೂ ಬೇಡ, ಯಾವಾಗಲೂ ಹೀಗೆ ರೇಗ್ತೀಯ ಅಲ್ವಾ, ಸುಮ್ಮನೆ ಸರಿ ನಡಿ, ಜ್ಯುವೆಲರಿ ಶಾಪ್ಗೆ ಹೋಗಬೇಕು ತಾನೆ ಬಾ ಅಂತ ಹೇಳಿ ತಾಂಡವ್ ಕರ್ಕೊಂಡು ಹೋಗ್ತಿದ್ದಾರೆ. ನಂತರ ಇಲ್ಲಿ ಕುಸುಮ ಅವರು ಈ ಕಡೆ ನಿನ್ನ ಮಗಂದು ಫೋನ್ ನಂಬರ್ ಕೊಡು ಕುಸುಮ ಅಂತ ಹೇಳಿ ಓನರ್ ಹೇಳ್ತಿದ್ರೆ, ಏನೂ ಬೇಡ ಸರ್, ನನಗೆ 5 ನಿಮಿಷ ರೆಸ್ಟ್ ತೊಗೊಂಡ್ರೆ ಸರಿ ಹೋಗುತ್ತೆ, ಈಗ ನಾನು ಸರಿ ಹೋಗಿದ್ದೀನಿ, ಹೋಗಿ ವತ್ಸವ್ಗೆ ರಸೆಯನ್ನು ಮಾಡಿಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಆ ರೀತಿ ಏನೂ ಬೇಡ, ನಿನ್ನ ಮಗ ಏನು ಮಾಡ್ದ ಅಂತ ನೋಡ್ದೆ ಅಲ್ವಾ, ಸುಮ್ಮನೆ ನಂಬರ್ ಕೊಡು ಅಂತ ಹೇಳ್ತಿದ್ದಾರೆ. ಬೇಡ ಸರ್ ಅಂತಾನೆ ಕುಸುಮ ಅವ್ರು ಹೇಳ್ತಿದ್ರೆ. ಈ ಕಡೆ ಅವ್ರ ಜೊತೆ ಇರ್ತಕ್ಕಂಥ ಶೆಫ್ ಅಂತೂ ಈ ಅಮ್ಮ ಬಂದಾಗಿಂದ ಈ ಹೋಟೆಲಲ್ಲಿ ಒಂದಲ್ಲ ಒಂದು ನಡೀತಾ ಇದೆ, ನೆಮ್ಮದಿನೇ ಇಲ್ಲ ಅಂತಿದ್ರೆ ಓನರ್ ರೇಗ್ತಾ ಇದ್ದಾರೆ. ನಂತರ ಅಲ್ಲಿ ಭಾಗ್ಯ ಮೇಲೆ ಸೂಪರ್ವೈಸರ್ ಸೆಟ್ ಮಾಡ್ಕೊಡ್ತಿರೋ ಟೈಮ್ಗೆ ಮತ್ತೊಬ್ಬರು ಬಂದಿದ್ದೆ. ಅವರ ಕೊಲೀಗ್ಸ್ ನನಗೆ ಇವ್ರು ನೋಡಿದ್ರೆ ಅನುಮಾನ ಬರ್ತದೆ, ನಿಜವಾಗ್ಲೂ ಇವರು ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿದಾರಾ ಇಲ್ವಾ, ನಿಜವಾಗ್ಲೂ ಇವರು ಹೋಟೆಲ್ ಮ್ಯಾನೇಜ್ಮೆಂಟೇ ಮಾಡಿಲ್ಲ ಅಂದ್ಬಿಡ್ತಾರೆ. ಭಾಗ್ಯ ಐತೆ ಇಬ್ಬರು ಕೂಡ ಶಾಕ್ ಆಗ್ತಿದ್ರೆ. ಸೂಪರ್ವೈಸರ್ ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ನಿನ್ನೆಯಿಂದ ಅವ್ರು ಆಡ್ತಿರೋದು ನೋಡಿದ್ರೆ ನಂಗೆ ಯಾಕೋ ಡೌಟ್ ಬರ್ತಿತ್ತು, ಅದಕ್ಕೋಸ್ಕರ ಹೋಗಿ ಫೈಲ್ ನೋಡಿದೆ. ಅಲ್ಲಿ ಅವ್ರಿಗೆ ಹಿಂದಿ, ಅಸ್ಸಾಮಿ, ಇಂಗ್ಲೀಷ್ ಬಿಟ್ಟರೆ ಕನ್ನಡ ಲ್ಯಾಂಗ್ವೇಜ್ ಬರೋದೇ ಇಲ್ಲ ಸ್ಕಿಲ್ ಲ್ಯಾಂಗ್ವೇಜ್ ಸ್ಕಿಲ್ಲಲ್ಲಿ. ಅಂಥದ್ರಲ್ಲಿ ಇವ್ರು ಹೇಗೆ ಕನ್ನಡ ಮಾತಾಡ್ತಾರೆ ಸರ್, ಇವ್ರು ಭಗಾಯ ಅಲ್ವೇ ಅಲ್ಲ, ಬೇಕಾದ್ರೆ ವಿಚಾರಿಸಿ ಅಂತ ಕೇಳಿದ ತಕ್ಷಣ ಏನು ಭಗಾಯ ನೀವು ಹೇಳ್ತಿರೋದು ನಿಜಾನ, ಇವರು ನೀವು ಭಗಾಯ ಅಲ್ವಾ, ಮತ್ಯಾರು ಅಂತ ಫೈಲ್ ನೋಡಿ ಹೇಳಿ ಆ ಫೈಲಲ್ಲಿ ನಾ ಮುಖಕ್ಕೆ ಎಸ್ದು ಬಿಡ್ತಾರೆ. ಭಾಗ್ಯ ಮೇಲೆ ಫುಲ್ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸೂಪರ್ವೈಸರ್. ಇಲ್ಲ ಸರ್, ನನ್ನ ಭಗಾಯ ಅಲ್ಲ ಭಾಗ್ಯ ಅಂತ ಹೇಳಿದ ತಕ್ಷಣ ಶಾಕ್ ಆಗ್ತದೆ ಎಲ್ರಿಗೂ ಕೂಡ. ನಂತರ ಈ ಕಡೆ ಭಾಗ್ಯ, ನಾನು ಹೇಳಬೇಕು ಅಂತಾನೆ ಇದ್ದೆ ಸರ್, ನನಗೆ ನಿನ್ನೆ ತಾನೇ ವಿಷಯ ಗೊತ್ತಾಗಿದ್ದು, ನನಗೆ ಭಾಗಾಯ ಜಾಗದಲ್ಲಿ ನಾನು ಬಂದಿದ್ದೀನಿ ಅಂತಾನೆ ಗೊತ್ತಿರಲಿಲ್ಲ ಅಂತ ಹೇಳ್ತಿದ್ದಾರೆ. ನೀವು ಹೇಳೋ ಮಾತನ್ನು ನಂಬೇಕಾ? ಈ ರೀತಿ ಕಳ್ತನದಲ್ಲಿ ಫ್ರಾಡ್ ಮಾಡಿ ಕೆಲಸ ತಗೊಳ್ಳೋಕೆ ನಾಚಿಕೆ ಆಗಲ್ವಾ? ನಿಮಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ರಲ್ಲ, ಈ ಮಾತನ್ನು ನಂಬೇಕಾ ನಾನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಆಗಲೇ ಬಂದು ಹೇಳ್ಬೋದಿತ್ತಲ್ಲ ಅಂದಾಗ ನಾನು ಹೇಳಬೇಕು ಅಂತಾನೆ ಬಂದೆ ಸರ್ ಅಂತ ಹೇಳಬೇಕಿದ್ರೆ ಹಿತ ತಾನೇ ಅಲ್ವಾ ಹೇಳ್ಕೊಟ್ಟಿದ್ದು, ಹೇಳ್ತೀನಿ ಅಂತ ಹೋಗೋ, ನಾನು ನೀವು ಹೇಳುವ ಅವಶ್ಯಕತೆ ಇಲ್ಲ ಅಂತ. ಇಲ್ಲ, ನಾನೇ ಏನಾದರೂ ಮಾಡಲೇಬೇಕು ಅಂತ ಮತ್ತೆ ಮಾತಾಡೋಕೆ ಹೋದಾಗ ನನ್ ಆಫ್ your business ಅಂತ ಹೇಳಿ ಬೈದು ಇದೇ ರೀತಿ ಮಾತಾಡ್ತಾ ಇದ್ರೆ ಮಧ್ಯ ಬಂದು ನಿಮ್ಮನ್ನು ಕೂಡ ಕೆಲಸದಿಂದ ಆಚೆ ಕಳಿಸ್ಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾರೆ. ನಂತರ ಈ ಕಡೆ ಭಾಗ್ಯ, ಪ್ಲೀಸ್ ಸರ್ ದಯವಿಟ್ಟು ನನಗೆ ಈ ಕೆಲಸನೇ ಬೇಕು ಅಂತಲ್ಲ, ಆದರೆ ನನಗೆ ಕೆಲಸ ಬೇಕೇ ಬೇಕು ಅಂತಿದ್ರೆ ಏನು ಮಾತಾಡ್ತಿದ್ರ ನೀವು? ಈ ಹೋಟೆಲ್ಗೆ ಹೇಗೆ ಬಂದ್ರಿ ನೀವು? ಇಂಟರ್ವ್ಯೂ ಹೇಗೆ ಅಟೆಂಡ್ ಮಾಡಿದ್ರಿ? ಆಗಲೂ ಕೂಡ ನೀವು ಇಷ್ಟು ನಾಲೆಡ್ಜ್ ಇಲ್ಲ, ಇಷ್ಟು ಕ್ವಾಲಿಫಿಕೇಷನ್ ಇಲ್ಲ ಅಂತ ಗೊತ್ತಾಗ್ಲಿಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆ ಕೊಲಿ ಕೂಡ ಇವ್ರು ಸುಳ್ಳು ಹೇಳ್ತಿದ್ದಾರೆ ಸರ್, ಇವ್ರಿಗೆಲ್ಲ ಕೂಡ ಗೊತ್ತಿತ್ತು, ಹಾಗಿದ್ದಿದ್ರೆ ಗೊತ್ತಾಯಿತು ನಿನ್ನೆನೇ ಅಂದ್ರಲ್ವಾ, ಆಗಲೇ ಹೇಳಬೇಕಿತ್ತು ಅಂತ ಹೇಳ್ತಿದ್ದಾರೆ. ಇಲ್ಲ, ನಾನು ಹೇಳಬೇಕು ಅಂತಲೇ ಇದ್ದೆ, ಆದರೆ ಹೇಳೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ ಸರ್. ಇದೇ ಕೆಲಸ ಅಲ್ಲ, ಏನು ಬೇಕಿದ್ರೂ ಕೆಲಸ ಮಾಡ್ತೀನಿ, ಆದರೆ ನಂಗೆ ಕೆಲಸ ಬೇಕೇ ಬೇಕು, ಕೆಲಸದ ಅವಶ್ಯಕತೆ ತುಂಬಾ ಇದೆ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಕೈ ಮುಗ್ದು. ಇಷ್ಟೆಲ್ಲ ಆದಮೇಲೂ ನಾನು ನಿಮ್ಮನ್ನ ಕೆಲಸದಲ್ಲಿ ಉಳಿಸ್ಕೋತೀನಿ ಅಂತ ಹೇಗೆ ಅಂದ್ಕೊಂಡ್ರಿ ಭಾಗ್ಯ ನೀವು? ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನ ಕೆಲಸದಲ್ಲಿ ಉಳಿಸ್ಕೊಳ್ಳೋ ಮಾತೇ ಇಲ್ಲ, ಮೊದಲು ಇಲ್ಲಿಂದ ಹೋಗ್ತಾ ಇರಿ ಅಂತ ಕೆಲಸದಿಂದ ತೆಗೆದುಬಿಡ್ತಾರೆ. ನಂತರ ಆ ಕಡೆ ಕುಸುಮ ಅವ್ರನ್ನ ಕೂಡ ಈ ಕಡೆ ಹೋಗಮ್ಮ, ನಿಂಗೆ ಹುಷಾರಿಲ್ಲ, ನಾನು ಅವ್ರ ಹತ್ರ ಮಾತಾಡಿದ್ದೀನಿ, ಅವರು ಕೂಡ ಒಪ್ಕೊಂಡಿದ್ದಾರೆ ಹೋಟೆಲ್ನವರು, ನೀನು ಹೋಗಿ ರೆಸ್ಟ್ ಮಾಡು ಅಂತ ಹೇಳಿ ಆಟೋನ ಕರೆದು ಕಳಿಸ್ತಿದ್ದಾರೆ. ಈ ಕಡೆ ಕುಸುಮವರು ಕೈ ಮುಗ್ದು ನನ್ನ ಕೆಲಸದಿಂದ ತೆಗಿಬಿಡಿ ಸರ್ ಅಂದಾಗ ನಾಳೆ ಅದ್ರ ಬಗ್ಗೆ ಮಾತನಾಡೋಣ ಅಂತ ಹೇಳ್ತಾರೆ. ನಂತರ ಇಲ್ಲಿ ಕುಸುಮವರು ಆಟೋದಲ್ಲಿ ಹೋಗ್ತಾರೆ. ನಂತರ ಸುಸ್ತಾಗಿ ಮನೆಗೆ ಬಂದಿದ್ದಾರೆ. ಅದು ನೋಡಿ ನಾನು ಹೇಳ್ದೆ ಹೋಗಬೇಡ ಅಂತ, ಆದರೂ ಕೂಡ ನೀನು ಹೋದೆ ನೋಡು, ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ ಧರ್ಮ ಅಂಕಲ್ ಹೇಳ್ತಿದ್ರೆ ಈ ಕಡೆ ಸುನಂದವ್ರು ಬಂದು ಟ್ಯಾಬ್ಲೆಟ್ಸ್ ಕೊಡ್ತಾರೆ. ನಂತರ ಹಾಗೆ ಗಂಡನ ತೊಡೆ ಮೇಲೆ ಮಲ್ಕೊಂಡ್ಬಿಡ್ತಾರೆ ಕುಸುಮ. ನಂತರ ಡಾಕ್ಟರ್ಗೆ ಫೋನ್ ಮಾಡಬೇಕು, ಇದೇ ರೀತಿ ಆದರೆ ಸರಿ ಇರಲ್ಲ ಅಂತ ಹೇಳಿ ಡಾಕ್ಟರ್ಗೆ ಕಾಲ್ ಮಾಡ್ತಾರೆ ಧರ್ಮ ಅಂಕಲ್. ನಂತರ ಆ ಕಡೆ ಭಾಗ್ಯಗೆ ಕೆಲಸ ಹೋಗದೆ ನಿಮ್ಮ ID card, uniform ಎಲ್ಲನೂ ತೆಗೆದಿಟ್ಟು ಹೊರಡ್ತಾ ಇರಿ ಇಲ್ಲಿಂದ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ತುಂಬ ಬೇಜಾರು ಮಾಡ್ಕೋತಾರೆ, ಈ ಕಡೆ ಹಿತ ಕೂಡ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಪರವಾಗಿಲ್ಲ, ನೀವೇನು ಮಾಡ್ತೀರಾ ಅಂತ ಭಾಗ್ಯ ಹೇಳ್ತಾರೆ. ನಂತರ ಈ ಕಡೆ ಸೂಪರ್ವೈಸರ್ ಮತ್ತು ಓನರ್ ಬಂದಿದ್ದೆ. ಈ ಕಡೆ ಓನರ್ಗೆ ಕೂಡ ಅವ್ರ ವಿಷಯ ಹೇಳ್ತಾರೆ, ಇವತ್ತು ನಮಗೆ ಅವರು ಆ ಒಂದು ಮ್ಯಾಗ್ನೆಫರಾ ಮೂಸಾ ನೂಡಲ್ಸ್ ಕೊಟ್ಟಿಲ್ಲ, ಅವ್ರಿಗೆ ಹುಷಾರಿಲ್ವಂತೆ ಅಂತ ಹೇಳಿದಾಗ ಏನ್ರಿ ಮಾಡೋದು, ಅವ್ರ ಹತ್ರ ಹೋಗಿ ಏನು ಹೇಳೋದು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಗೌರೀಶ್ ಅಕ್ಕಿ ಅವ್ರ ಹತ್ರ ಬಂದಿದ್ದೆ, ಸಾರಿ ಸರ್, ಇವತ್ತು ನಮ್ಮ ಸ್ಪೆಷಲ್ ಡಿಶ್ನ ಮಾಡೋಕ್ಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದ ಅವ್ರಿಗೆ ಕೆಟ್ಟದಂಥ ಕೋಪ ಬರ್ತದೆ. ಅಷ್ಟರಲ್ಲಿ ಭಾಗ್ಯ ಬರ್ತಿದ್ದಾಗೆ ಇವ್ರು ಯಾವ ಸ್ಪೆಷಲ್ ಡಿಶ್ ಹೇಳ್ತಿದ್ದಾರೋ ಅದನ್ನು ನಾನು ತುಂಬ ಚೆನ್ನಾಗಿ ಮಾಡ್ತೀನಿ ಅಂತಿದ್ದಾರೆ. ಈ ಮಾತನ್ನು ಕೇಳಿ ಗೌರಿ ಶೆಟ್ಟಿ ಅವ್ರಿಗೆ ಖುಷಿ ಆಗ್ತದೆ. ಆದರೆ ಈ ಕಡೆ ಸೂಪರ್ವೈಸರ್ ಕೋಪ ಮಾಡ್ಕೋತಿದ್ದಾರೆ. ಫೈನಲಿ ಇಲ್ಲಿ ಸರಿ ನೋಡೋಣ ಏನು ಮಾಡ್ತಾರೆ ಅಂತ ಚಾನ್ಸ್ ಕೊಟ್ಟೇ ಬಿಡ್ತಾರೆ. ಹಾಗಾದರೆ ಭಾಗ್ಯ ಮ್ಯಾಗ್ನಿಫೆರಾ ಮೂಸಾ ನೂಡಲ್ಸ್ನ ಹೇಗೆ ಮಾಡ್ತಾರೆ, ತುಂಬ ಸೂಪರ್ವಾಗಂತೂ ಮಾಡ್ತಾರೆ. ರಿವ್ಯೂ ಹೇಗಿರುತ್ತೆ, ಏನಾಗುತ್ತೆ, ಭಾಗ್ಯಾಗೆ ಫೈನಲಿ ಒಂದು ಒಳ್ಳೆ ಜಾಬ್ ಆ ಒಂದು ಸ್ಪೆಷಲ್ ಡಿಶ್ನ ಮಾಡೋದ್ರಿಂದ ಒಂದು ಒಳ್ಳೆ ಸ್ಯಾಲ್ರಿ ಜೊತೆಗೆ ಜಾಬ್ ಸಿಗೋ ಚಾನ್ಸ್ ಇದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ.